ಹಾಯ್, ಹಲೋ, ನಮಸ್ತೆ. ನಾನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವಿಲ್ಲಿ ಬ್ಯಾಡಗಿ ಮಾರ್ಕೆಟ್ ಅಲ್ಲಿ ನಮ್ಮ ಕಾಯಿ ಕೂಡ ಹಾಕೊಂಡ್ ಬಂದಿದ್ದೀನಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ಅಲ್ಲಿ ರೈತರನ್ನ ಮಾತಾಡ್ಸುವಂತ ಪ್ರಯತ್ನ ಮಾಡ್ತೇನೆ. ಸೊ ರೈತರಲ್ಲಿ ಯಾವ ರೀತಿ ಒಂದು ಎಷ್ಟು ಎಕರೆ ಬೆಳೆದಿದ್ದಾರೆ, ಯಾವ ರೀತಿ ಲಾಭ ಆಗುತ್ತೋ ನಷ್ಟ ಆಗುತ್ತೋ, ಯಾವ ರೀತಿ ರೇಟ್ ಸಿಕ್ಕರೆ ಅವ್ರಿಗೆ ಲಾಭ ಆಗುತ್ತೋ, ಯಾವ ರೀತಿ ರೇಟ್ ಸಿಕ್ಕರೆ ನಷ್ಟ ಆಗುತ್ತೋ ಅನ್ನೋದನ್ನ ಅವ್ರ ಬಾಯಿಂದನೇ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಓಕೆನಾ? ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಅಣ್ಣ, ನಿಮ್ದು ಯಾವ್ರು?
ಒಕ್ಕಲಣಿ ಕ್ಯಾಂಪು,
ಎಲ್ಲಿ ಬರ್ತಾಣ?
ಇಲ್ಲಿ ಸಿರುಗುಪ್ಪ ರೋಡ್.
ಎಷ್ಟು ಎಕರೆ ಮಾಡಿರಿ?
ನಾವು 4 ಎಕರೆ ಹಾಕಿದ್ವಿ ಮೆಷಿನ್.
ಹೌದಾ? ಯಾಕೆ ಯಾವ ಕಾಯಿ ಅಣ್ಣ?
5531.
ಇವಾಗ ಮಾರ್ಕೆಟ್ ರೇಟ್ ಹೆಂಗೈತೆ?
ಏನೋ 15-16 ಸಾವಿರ ಅಂತಾರೆ.
ಕಾಯಿ ಮೇಲೆ ಡಿಪೆಂಡಾ ಏನ?
ಹಾಂ, ಕಾಯಿ ಮೇಲೆ ಕಲರ್ ಹಂಗಂಗೆ ಐತೆ ಹಂಗೆ.
ಮತ್ತೆ ಎಲ್ಲಿದಾವಣ್ಣ ನಿಮ್ಮ ಕಾಯಿ? ಇವ ನಿಮ್ಗೆ ಹೆಂಗ ಅನಿಸ್ತತೆ ಈ ವರ್ಷ ಲಾಭ ಆಗ್ಬೋದಾ ನಷ್ಟ ಆಗ್ಬೋದಾ ಅದ್ರ ಬಗ್ಗೆ?
ರೇಟ್ ಏನೈತೆ, ಬೆಳೆ ಇಲ್ಲ ಈ ವರ್ಷ.
ಬೆಳೆ ಇಲ್ಲ ಅಂದ್ರೆ ಬೆಳೆ ಇದ್ದಾಗ ರೇಟ್ ಆಗಲ್ಲ, ರೇಟ್ ಇದ್ದಾಗ ಬೆಳೆ ಆಗಲ್ಲ.
ರೇಟ್ ಇದ್ದಾಗ ಬೆಳೆ ಇರಕ್ಕಲ್ಲ.
ಒಟ್ಟು ನಮ್ಮ ರೈತರ ಬಾಳೆವ ಇಷ್ಟೇ. ಇವಾಗ ನಿಮ್ಗೆ ಅನಿಸಿಕೆ ಎಷ್ಟು ರೇಟ್ ಬಂದ್ರ ನಮಗೆ ಲಾಭ ಆಗ ಅಂದ್ರೆ ರೈತರಿಗೆ ಲಾಭ ಆಗತ್ತ?
ಅದು ನಮಗೆ ಬಂದರೆ 25 ಬಂದರೆ ಇವಾಗ 10 ಕ್ವಿಂಟಾಲು 8 ಕ್ವಿಂಟಾಲ್ ಬರ್ತೈತೆ ಎಕರೆಗೆ.
ಈ ವರ್ಷ ಬರೋದ ಎಕರೆಗೆ 10 ಕ್ವಿಂಟಲ್ಲೇ ಬರತತೆ, ಯಾಕಂದ್ರೆ ಇಳುವರಿ ಇಲ್ಲ ಅಂತ.
20,000 ಆದರೆ ಅಷ್ಟೇ. 10 ಇಳುವರಿ ಇಲ್ಲ. ಹೋದ ವರ್ಷ ರೇಟ್ ಇಲ್ಲ
ಹೋದ ವರ್ಷ ಇಳುವರಿ ಇತ್ತು, ರೇಟ್ ಇದ್ದಿಲ್ಲ. ಈ ವರ್ಷ ಎಕರೆಗೆ 10 ಕ್ವಿಂಟಲ್ ಅನ್ಕೊಂಡಿಯಾ?
ಅಷ್ಟೇ.
ಅಂದ್ರೆ ರೇಟ್ ಒಂದು 20,000 ರಿಂದ 25,000 ಇದ್ರೆ ಮಾತ್ರ ನಮಗೆ ವರ್ಕೌಟ್ ಆಗತ್ತ, ಇಲ್ಲ ಅಂದ್ರೆ ಇಲ್ಲ.
ಇದ್ರೆ ಮಾತ್ರ ವರ್ಕೌಟ್ ಆಗ. ಇವಾಗ ಲಕ್ಷ ರೂಪಾಯಿ ಆಯ್ತು ಎಕರೆಗೆ ಬರೇ ನೀರಿನ ಮದ್ದೊಡೆ,
ಎಕರೆಗೆ ನೀರಿಂದ ಮದ್ದು ಹೊಡ್ಯಾಕ.
ನೀರಿನ ಮದ್ದು ಮತ್ತೆ ಗೊಬ್ಬರ ಬಿಟ್ಟು
ಮದ್ದು ಹೊಡ್ಯಾಕ ಅಂದೆ ಈ ವರ್ಷ.
ಮದ್ದೊಡಕಂದು ಈ ವರ್ಷ ಹೊಡೆದ್ಬಿಟ್ಟು ಅಂದ್ರೆ ವಿಚಿತ್ರ.
ಯಾಕಂಗ ಮದ್ದು ಜಾಸ್ತಿ?
ಯಾ ಟ್ರಿಪ್ ಸಂಭವ ಬಂದ್ಬಿಟ್ಟಾವ, 3 ಐಟಮು ಬಂದ್ಬಿಟ್ಟಾವ.
ಟ್ರಿಪ್ಸು ಮೈಟ್ಸು.
ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಹೊಡಿತಿದ್ವಿ ಇವಾಗ. ಹಾಂ, ಒಂದ್ ದಿವ್ಸ ಇಲ್ಲ ಹೊಡೆಯವ ಇವಾಗ ಒಂದ್ ದಿವ್ಸ ಹೊಡಿತಿದ್ವಿ.
ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ, ವಾರಕ್ಕೊಂದ್ ಹೊಡೆಯೋದು, 15 ದಿನಕ್ಕೊಂದ್ ಹೊಡೆಯೋ ಮದ್ದು ಇವಾಗ ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ.
ಇಲ್ಲಾಂದ್ರೆ ಈ ಮೆಣಸಿನ್ಕಾಯಿ ನೋಡಲ್ಲ ನಾವು.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಬೆಳೆದಿಲ್ಲ ಈ ಮೆಣಸಿನ್ಕಾಯಿ ಇಲ್ಲಾಂದ್ರೆ.
ಮದ್ದು ಹೊಡ್ಲಿದ್ರೆ ಮೆಣಸಿನ್ಕಾಯಿ ಬೆಳೆದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಮುದ್ರ ಬಂದ್ಬಿಡ್ತಾವ. 3 ದಿವ್ಸಕ್ಕೆ ನೀನು ಹೊಡ್ಲಿಲ್ಲ ಅಂದ್ರೆ ಮುದ್ರ ಮುಟ್ರೋಗ ಬಂದ್ಬಿಡ್ತಾವ.
ಯಾವ್ದಣ್ಣ?
ಮುಟ್ರೋಗ ಬಂದು ಮುದ್ರ
ಮುದುರು ಮುದುರು
ಹ್ಞೂ, ಮುದ್ರ ರೋಗ
ಬಂದು
ಮುದುರು. ಒಟ್ಟು ಒಂದಿನ ಬಿಟ್ಟು ಒಂದಿನ ಮದ್ದು ಹೊಡಿತಿರ್ಬೇಕು. ಒಟ್ಟು ಖರ್ಚು ವಿಪರೀತ ಖರ್ಚು, ಬಟ್ ನಮಗೆ ಬರೋಂತ ಲಾಭ ಏನಿಲ್ಲ
ಹೊಡ್ಲೇಬೇಕು. ಭಾರಿ ಖರ್ಚು. ಇಲ್ಲ, ಈ ವರ್ಷ ಇಲ್ಲ.
ರೈತರಿಗೆ ಏನಿಲ್ಲ.
ರೈತರಿಗೆ.
ನೋಡಕ್ಕೇನ ರೈಟ್ ಐತಪ್ಪ ಈ ವರ್ಷ ಅಂತ.
ರೈತರದು ಕಷ್ಟಗಳು ಸ್ವಲ್ಪ ಅರ್ಥ ಆಗಿಲ್ಲ ಜನಗಳಿಗೆ ಅಂತ ಹೇಳ್ತಾ. ಯಾಕಂದ್ರೆ ನೋಡಿ, ಪ್ರಸ್ತುತ ನಾವ್ ಇಷ್ಟು ಕಷ್ಟಪಟ್ರು ನಮಗೆ ಏನು ಲಾಭ ಇಲ್ಲ ಅಂದ್ರೆ, ಪ್ರಸ್ತುತ ನಾವೇನು ಹೊಲದಲ್ಲಿ ಕೆಲಸ ಮಾಡಿದ್ ನಮ್ ಕೂಲಿ ಕೂಡ ನಮಗೆ ಹಿಂದಕ್ಕೆ ಬರಲ್ಲ.
ಇವ ನೋಡು, 4 ಎಕರೆಗೆ ಬಂದು ಎಷ್ಟು ಚೀಲ ಬಂದವ? 38 ಚೀಲ ಬಂದವ ಅಷ್ಟೇ ಹೊಲವು.
4 ಎಕರೆ 38 ಚೀಲ ಇನ್ನ ಕಾಯಿದೆ ಹೊಲದಾಗ.
ಇನ್ನು ಏನು ಇವಲ್ಲಿದ್ದು ಇಟ್ಟಿರಲ್ಲ ಬರೋದು.
ಹೌದೌದು.
ಹಾಂ,
ಅಣ್ಣ ನಮಸ್ಕಾರ.
ಅಣ್ಣ ನಮಸ್ಕಾರ.
ಯಾವ ಊರಣ್ಣ?
ನಮ್ಮ ಮಂತ್ರಾಲಯ ಬಗಲ ಹಳ್ಳಿ ಅಣ್ಣ.
ಹೌದಣ್ಣ. ಏನ ಯಾಕೆ ಆಯ್ಕೆ ಬಂದ್ರಣ್ಣ ನೀವು?
5531.
5531 ನೀವೇ ಅಣ್ಣ ನಿಮ್ಗೂ?
ಹಾಂ, ಅದೇ.
ಸಿಜೆಂಟ, ಸಣ್ಣ ಸಿಜೆಂಟ.
ಎಷ್ಟು ಎಕರೆ ಮಾಡಿರಣ್ಣ?
2 ಎಕರೆ.
2 ಎಕರೆ. ಯಾವ ರೀತಿ ಖರ್ಚು ಇಟ್ರಿ 2 ಎಕರೆಗೆ?
ಈ ವರ್ಷ ಭಾಳ ಇಟ್ಟಿವಣ್ಣ, ಮಳೆ ಬಂದು ಏನಿಲ್ಲ.
ಹೌದಾ? ಮದ್ದು ಎಕರೆಗೆ ಎಷ್ಟು ಮದ್ದು ಹೊಡಿತೀರಿ ನೀವು?
ಹೊಡ್ತೀವಣ್ಣ, ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಒಂದು 30,000ವರೆಗೂ.
30,000. ಇಳುವರಿ?
ಇಳುವರಿ ಮಳೆ ಎಲ್ಲ ವಾತಾವರಣ ಚಲೋ ಐತೆ ಅಂದ್ರೆ 30 ಕ್ವಿಂಟಲ್ವರೆಗೆ ಬರ್ತಾವ.
ಹ್ಮ್ ಹ್ಮ್ ಹ್ಮ್
20 ತನಕ ಗ್ಯಾರಂಟಿ ಬರ್ತಾವ.
ಈ ವರ್ಷ ರೇಟ್ ಹೆಂಗೈತೆ?
ರೇಟು 15-16 ಸಾವಿರ ನಡ್ಯಾಕತ್ತೈತಿ.
ಈ ರೇಟ್ ನಿಮ್ಗೆ ವರ್ಕೌಟ್ ಆಗುತ್ತಾ?
ಬೆಳೆ ಇಲ್ಲ, ಏನ್ ಮಾಡ್ಬೇಕು, ಇನ್ನ ಇರ್ಬೇಕಾಯ್ತು, ಇಳುವರಿ ಇಲ್ಲ.
ಇಳುವರಿ ಇದ್ರೆ ಈ ಬೆಲೆ ವರ್ಕೌಟ್ ಆಗುತ್ತೆ.
ವರ್ಕೌಟ್ ಆಗುತ್ತೆ.
ಇವಾಗ ಸದ್ಯ ಇಳುವರಿ ಇಲ್ಲ, ನಿಮ್ಗೆ ಎಷ್ಟು ರೇಟ್ ಇದ್ರೆ ಈ ಬೆಳೆಗೆ ವರ್ಕೌಟ್ ಆಗುತ್ತೆ?
ಇಲ್ಲ. ರೇಟ್ ಅಂದ್ರೆ ನೋಡಪ್ಪ, ಇಳುವರಿಗೆ ನಮ್ಗೆ 20,000 ಕೊಟ್ರು ಕಮ್ಮಿನೇ, ಇಳುವರಿಗೆ ಇಲ್ಲಲ್ಲ.
ಇಳುವರಿ ಇಲ್ಲ.
20,000 ಕೊಟ್ರು ಕಮ್ಮಿನೇ.
ಹೋದ ವರ್ಷ ಯಾವ ರೀತಿ ಇತ್ತು ಮಾರ್ಕೆಟ್?
ಹೋದ ವರ್ಷ 7,000ಲಿಂದ 12,000ವರೆಗೂ ಇತ್ತು.
ಹ್ಮ್ ಹ್ಮ್ ಹ್ಮ್
ಹೋದ ವರ್ಷ ಇಳುವರಿ ಚಲೋ ಇತ್ತು, ಆದ್ರೂನು ಲಾಸೆ.
ಅಂದ್ರೆ ಹೋದ ವರ್ಷ ಇಳುವರಿ ಇತ್ತು, ರೇಟ್ ಇಲ್ಲ.
ರೇಟ್ ಇಲ್ಲ,
ಈ ವರ್ಷ ರೇಟ್ ಐತೆ, ಇಳುವರಿ ಇಲ್ಲ.
ಇಳುವರಿ ಇಲ್ಲ.
ಪ್ರತಿ ಸಲ ರೈತರದ್ದು ಇದೇ ಬೆಳೆವೆ.
ನಮ್ದಂತ ಇದೇ ಸಂಸಾರನೇ ಇನ್ನ. ಮಳೆ ಇದ್ರೆ ರೇಟ್ ಇರಲ್ಲ, ರೇಟ್ ಇದ್ರೆ ಮಳೆ ಇರಲ್ಲ.
ಬೆಳೆ ಎಲ್ಲ ಚೆನ್ನಾಗ್ ಬಂತು, ರೇಟ್ ಇತ್ತಂದ್ರ ಮಳೆ ಬಂದು ಹಾಳು ಮಾಡ್ಬಿಡ್ತದೆ ಬೆಳೆ.
ಹಾಳ್ ಮಾಡಿದ್ರು.
ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ದೇವೇಂದ್ರ.
ಹೌದಣ್ಣ, ಯಾಕೆ ಆಯ್ಕೆ ಬಂದ್ರಣ್ಣ?
ನಾವು 5531 ಹಾಕ್ಕೊಂಬಂದ್ವಿ, ರುದ್ರ ಬ್ಯಾಡಗಿ ಹಾಕ್ಕೊಂಬಂದ್ವಿ.
ಹೌದಣ್ಣ. ಹ್ಮ್ ಹ್ಮ್ ಈ ವರ್ಷ ರೇಟ್ ಹೆಂಗೈತೆ?
ಈ ವರ್ಷ ರೇಟು ಮೊದಲು 25ರಿಂದ ಹಿಡಿದು 30ರವರೆಗೆ ಹೋಗಿದ್ವು.
ಹ್ಮ್
ಆದ್ರೆ ನಾವು ಈ ಬಂದ ಸಮಯದಲ್ಲಿ ಬರೀ 15,000 16,000 ಅಂತಂದ್ರೆ, ಹಂಗಾಗಿ ನಮ್ಮ ಬಳ್ಳಾರಿ ಡಿಸ್ಟಿಕ್ಕಿಗೆ ಬಂದು ಇರುವಂಥ ರೈತರು ಭಾಳ ತೊಂದರೆ ಪಡ್ತಾರೆ.
ಹ್ಮ್
ಯಾಕಂದರೆ ತುಂಗಭದ್ರಾ ಡ್ಯಾಮ್ ಗೇಟ್ಗಳು ಕೂಡ ಸಹ ಹೋಗ್ಯಾವ, ಅದಕ್ಕಾಗಿ ಅವು ರಿಪೇರಿಗೆ ಇಟ್ಕೊಂಡಾರ.
ಹ್ಮ್
ಆದ ಕಾರಣ ನಮ್ಮ ಭಾಗದ ರೈತರು ಭಾಳ ವಿಷಾದ ವ್ಯಕ್ತಪಡಿಸೋದೇನೆಂದ್ರೆ, ರೇಟು 30,000 ಇದ್ದಿದ್ದು 16-17 ಸಾವಿರ ಆಗಿತ್ತು. ಈ ಸರಿ ಏನಾಗುತ್ತೆ ಅಂತ ಈ ವಾರ ನಾವು ಕಾಯ್ಕೊಂತ ಬ್ಯಾಡಗಿಯಲ್ಲಿ ಕುಳಿತಿದ್ದೀವಿ. ಇವೆಲ್ಲ ನಮ್ಮ ರೈತರು, ಈ ಕಡೆ ಎಲ್ಲ ರೈತರು ಬಂದಿದ್ದಾರೆ.
ನೀವು ಯಾಕೆ ಆಯ್ಕೆ ಬಂದಿರಿ?
ನಾವು ರುದ್ರ ಬ್ಯಾಡಿಗೆ 2 ಹಾಕ್ಕೊಂಬಂದ್ವಿ, ಆಮೇಲೆ ಉಳ್ಕಿಯದು 5531 ಹಾಕ್ಕೊಂಬಂದಿವಿ.
ಹ್ಮ್ ಹ್ಮ್
ಮತ್ತೆ ಇನ್ನೂ ಕಾಯಿ ಇದೆ, ಆದ್ರೂ ಈ ಬೆಳೆ ಹೇಳಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ 30,000 ಇದ್ದಿದ್ದು ಈಗೊಂದು 15 ಡೇಸ್ ಹಿಂದೆ 30,000 ಇದ್ದಿದ್ದು ಈಗ ಬರೀ ಹೋದ ಸೋಮವಾರ ಬಂದಿದ್ರೆ ಮಾರ್ಕೆಟ್ ಏನಾಗಿದೆ 16-17 ಆಗಿದೆ. ಯಾವುದೋ ರುದ್ರ ಬ್ಯಾಡಿಗೆ 5531 13.5 ಆಗಿದೆ.
ರುದ್ರ ಬ್ಯಾಡಗಿ.
ಹಿಂಗಾಗಿ ಭಾಳ ನಷ್ಟ ರೈತರು ಅನುಭವಿಸ್ತಾರೆ. ಯಾಕಂದ್ರೆ ಒಂದ್ಸರಿ ಹೊಡೆದ್ರೆ 10,000 ರೂಪಾಯಿ ಎಣ್ಣೆ ಹೊಡಿತಾರೆ ರೈತರು. ಕೆಮಿಕಲ್ಸ್ ಯೂಸ್ ಮಾಡ್ಬೇಕಂದ್ರೆಗೇನೆ ರೈತರು 10,000 ರೂಪಾಯಿ ಎಣ್ಣೆ ಹೊಡಿತಾರೆ ಒಂದ್ ಎಕರೆಗೆ. ಪರ್ ಎಕರೆಗೆ ಒಂದ್ ಎಕರೆ ಆದ್ರೆ 3 ಎಕರೆ 4 ಎಕರೆ ಇದ್ದವರು ಎಷ್ಟು ದುಡ್ಡು ಬರುತ್ತೆ?
ಅಂದಾಜು ಒಂದ್ ಎಕರೆಗೆ ಎಷ್ಟು ಖರ್ಚು ಮಾಡ್ತಾರೆ ನೀವು?
ಯಾರು ಲಾಸ್ಟ್ ಆಗುತ್ತೆ ಅಡಿಗೆ? ಯಾ ಕೆಮಿಕಲ್ಸ್ ಅಂದೆ ಏನು?
ಆಲ್ ಓವರ್ ಪ್ರತಿಯೊಂದು ಬೀಜ ಬಿತ್ತಿದಾಗಲಿಂದ ಹಿಡಿದು ಅರಿಬೇಕಾದ ತಕನ ಒಂದ್ ಎಕರೆ 1 ಲಕ್ಷ ಎಷ್ಟು?
ಏ ಅದು ಲಕ್ಷ ಯಾವ್ದಕ್ಕ ಬರಲ್ಲ ಸರ್ ನಿಜವಾಗ್ಲು. ಯಾಕಂದ್ರೆ ಇವ್ರಿಗೆ ಗೊತ್ತಿಲ್ಲ ಕೆಲವು ಜನ.
ಹ್ಮ್
ಈ ಸೀಡ್ಸ್ ಬಂದಾಗ್ಲಿಂದ ಏನಾಗಿದೆ ಅಂದ್ರೆ ಬೀಜದ ರೇಟೇ ಜಾಸ್ತಿ ಆಗಿದೆ.
ಹ್ಮ್
ಯಾಕಂದ್ರ ಪ್ರತಿಯೊಂದು ಬರೀ 100 ಗ್ರಾಮ್ ಒಂದು ಚೀಟಿ ಬರ್ತಾವ, ಆದ್ರೆ ಅದೇನ್ ಸಣ್ಣ ಬೀಜ ಅಷ್ಟು ಅವ್ರು ಬಹಳ ಬೀಜ ಇರಲ್ಲ ಅದ್ರಲ್ಲಿ.
ಹ್ಮ್ ಹ್ಮ್
ಆದ್ರೂ ರೈತರು ನಿರ್ವಿಲ್ಲ, ಯಾಕಂದ್ರೆ ಮಾರ್ಕೆಟ್ ಇವಾಗ ನಡೆಯೋದೇ ಸೀಡ್ಸ್.
ಹ್ಮ್
ಅದಕ್ಕಾಗಿ ಅವ್ರನ್ನ ತಂದು ಅವು ಪ್ಯಾಕಿಂಗ್ ಮಾಡಿ ಸಸಿ ತಂದು ಮತ್ತೆ ಹಾಕಿ ಎಲ್ಲ ದೊಡ್ಡ ಖರ್ಚು ಬರ್ತದೆ ಸರ್. ಆದ್ರೆ ಅದಕ್ಕೆ ಅದಾದ್ಮೇಲೆ ಟ್ರಿಪ್ಸ್ ಮೆಡಿಸಿನ್ ಭಾರಿ ತೊಂದರೆ ಆಗಿದೆ ರೈತರಿಗೆ.
ಭಾರಿ ತೊಂದರೆ ಆಗಿದೆ. ಈ ಸರ ಈಗ ಈ ಸರ ಸೀಸನ್ನಾಗ ಕಾಯಿ ಕೊರಕ ಹುಳ ಬಿದ್ದಿಲ್ಲ, ಬರೀ ತಿಪ್ಸು ಮೈಟ್ಸು ಜಾಸ್ತಿ ಆಗಿದೆ.
ಅಂದ್ರೆ ಇವಾಗ ನೀವ್ ಎಕರೆಗೆ ಲಕ್ಷ ಮೇಲೆ ಖರ್ಚು ಇಡ್ತೀರಲ್ಲ, ನಿಮಗೆ ಲಾಭ ಯಾವ ರೀತಿ ಬರುತ್ತೆ ಒಂದ್ ಎಕರೆಗೆ?
ಹೌದು. ಮಾಲು ಯಾವ್ದು ಬರ್ತಂದ್ರೆ ಅದು ಭೂಮಿಯ ವಾತಾವರಣದ ಮೇಲೆ ಬಿಟ್ಟಿದ್ದು. ಯಾಕಂದ್ರ ವಾತಾವರಣ ಹೇಳಕ್ಕಾಗಲ್ಲ.
ಇಳುವರಿ ಬಂದಾಗ ರೇಟ್ ಇಲ್ಲ, ರೇಟ್ ಇದ್ದಾಗ ಇಳುವರಿ ಇಲ್ಲ, ಹಂಗಾಗ್ಬಿಟ್ಟತೆ.
ಅಂದ್ರೆ ಇವಾಗ ನಿಮ್ ಎಕರೆಗೆ ಒಂದ್ ಎಕರೆಗೆ ಎಷ್ಟು ಲಾಭ ಬರುತ್ತೆ ಖರ್ಚೆಲ್ಲ ತೆಗೆದು?
ಖರ್ಚೆಲ್ಲ ತೆಗೆದು ಅಂದ್ರೆ ಇನ್ನು ಸ್ಟಾರ್ಟಿಂಗ್ ಹಂತದಲ್ಲಿ ಇದೀವಿ ನಾವು. ಮಾರ್ಕೆಟಿನ ಸ್ಟಾರ್ಟಿಂಗ್ ಇದು ಎಂಡ್ ಆಗೋದವರೆಗೆ ಅಂದ್ರೆ ಮೂರನೇ ತಿಂಗಳು ಆಗ್ಬೋದು, ಮಾರ್ಚ್, ಆವಾಗ ಗೊತ್ತಾಗುತ್ತೆ ಸರ್ ನಮಗೆ.
ಹೋದ ವರ್ಷ ಯಾವ ರೀತಿ ಲಾಭ ಆಗೈತೆ, ನಷ್ಟ ಆಗೈತೆ ನಿಮ್ಗೆ?
ಫುಲ್ ನಷ್ಟ ಸರ್.
ಹೋದ ವರ್ಷ ನಷ್ಟ.
ಇಳುವರಿ ಇದೆ, ಆದ್ರೆ ರೇಟ್ ಇಲ್ಲ.
ಈ ವರ್ಷ?
ಈ ವರ್ಷ ಇಳುವರಿ ಮೀಡಿಯಂನಾಗ ಐತಿ ಸರ್. ಹೊಲದಲ್ಲಿ ಏನು ಕಾಯಿ ಕಾಣ್ತಾ ಇದಾವ, ಆದ್ರ ಮಾರ್ಚ್ ಎಂಡಿಗೆಲ್ಲ ಎಷ್ಟಾಗುತ್ತೆ ದುಡ್ಡು, ಇದು ಮಾರ್ಕೆಟ್ ರೇಟ್ ಗೊತ್ತಾಗಲ್ಲ. ಹಂಗಾಗಿ ನಮಗೆ ತೊಂದರೆ ಆಗ್ತೈತೆ. ಯಾಕಂದ್ರ ಈ ಗೌರ್ಮೆಂಟ್ ಏನಿದೆ, ಮೆಣಸಿನ್ಕಾಯಿಗೆ ಸ್ವಲ್ಪ ಫಿಕ್ಸ್ ರೇಟ್ ಇಡಬೇಕು. ಮೆಕ್ಕೆಜೋಳಕ್ಕೆ ಯಾವ ತರ ಮಾಡಿದ್ದಾರೆ ಆ ತರ ಇವು ಮೆಣಸಿನ್ಕಾಯಿ ಗುಟ್ಟ ಮೆಣಸಿನ್ಕಾಯಿ ಮಾಡಿದ್ರಿಗಿನೇ ರೈತರಲ್ಲಿ ಭರವಸೆ ಮೂಡುತ್ತೆ, ಅಧಿಕವಾಗಿ ಬೆಳಿತಾರ. ಖರ್ಚು ಮಾಡಕ್ ಬಿಟ್ಟೆ ಕೆಮಿಕಲ್ಸ್ ಆಗಲು ಯಾವ್ದಾಗ್ಲು ಸ್ವಲ್ಪ ನೋಡಿ ಖರ್ಚು ಮಾಡಿ, ರಸಗೊಬ್ಬರ ಕೂಡ ಎಷ್ಟು ಹಾಕ್ಬೇಕಂತ ನೋಡಿ, ಆಮೇಲೆ ಮನೆ ಕೊಟ್ಟಿಗೆ ಗೊಬ್ಬರ ಆಗಲು ಯಾವ್ದನ್ನಾಗಲು ಚೆನ್ನಾಗಿ ಹಾಕಿ ಸ್ವಲ್ಪ ಯೂಸ್ ಮಾಡ್ತಾರೆ. ಯಾಕಂದ್ರೆ ಗೌರ್ಮೆಂಟ್ ರೇಟ್ ಬೇಕು ಸರ್, ಬೇಕಿಲ್ಲ ಅಂತ ಯಾರು ಹೇಳಲ್ಲ. ಮೆಕ್ಕೆಜೋಳಕ್ಕೆ ಹೇಗೆ ಗೌರ್ಮೆಂಟ್ ರೇಟ್ ಆಗಿದೆ, ಹಂಗ ಇದಕ್ಕೆ ಮೆಣಸಿನ್ಕಾಯಿ ಯಾಕೆ ಮಾಡಬಾರ್ದು?
ಯಾಕೆ ಮಾಡ್ಬಾರ್ದು ಅಂತ ನಿಮ್ ವಾದ.
ನಮ್ಮ ಪ್ರಶ್ನೆ.
ಯಾಕಂದ್ರೆ ಪ್ರತಿ ವರ್ಷ ನಾವು ಲಾಸ್ನಾಗ ಇದ್ರೆ ನಾವ್ ಯಾವ ಲಾಭ ಪಡ್ಕೊಳ್ಳೋದು?
ಲಾಭ ಪಡ್ಕೋಬೇಕು. ಒಟ್ಟು ಒಂದು ಕನಿಷ್ಠ ಇಷ್ಟಂತ ಬೆಲೆ, ಬೆಂಬಲ ಬೆಲೆ ಬೇಕು ಅಂತ ನಾವ್ ಹೇಳ್ತಾ ಇದೀವಿ ಸರ್.
ನೀವ್ ಎಷ್ಟು ಎಕರೆ ಮಾಡಿರಣ್ಣ?
ನಾವ್ ಒಂದ್ 10 ಎಕರೆ ಮಾಡಿವಿ.
ನೀವ್ ಯಾಕೆ ಆಯ್ಕೆ ಬಂದ್ರಿ ಮಾರ್ಕೆಟ್ಗೆ?
ರುದ್ರ ಬ್ಯಾಡಿ ಹಾಕಿ ನಾವು.
ರುದ್ರ ಬ್ಯಾಡಿಗೆ. ಎಷ್ಟು ರೇಟ್ ಐತಿ ರುದ್ರ ಬ್ಯಾಡಿಗೆ?
ರುದ್ರ ಬ್ಯಾಡಿ ಹೋದ್ ತಡು ಇದೇ ಅಂಗಡಿ ಹಾಕ್ಯಾರ 22, 23 ಅಂತಾರ. ಈ ತಡು ನಾನು ಹಾಕಿನಿ, ಎಷ್ಟು ಬರ್ತಾ ಗೊತ್ತಿಲ್ಲ.
ನೀವು ರುದ್ರ ಬ್ಯಾಡಿ ಬೆಳ್ಸಕ್ ಒಂದ್ ಎಕರೆ ಎಷ್ಟು ಖರ್ಚು ಮಾಡಿರಿ?
ಒಂದ್ ಎಕರೆ ಲಕ್ಷ ರೂಪಾಯಿ ಮೇಲೆ ಬರ್ತ ಬೆಳೆ.
ಲಾಭ ಆಗುತ್ತೆ ಅನ್ಸುತ್ತೆ ಈ ವರ್ಷ ನಿಮ್ಗೆ?
ಇಳುವರಿ ಬಂದ್ರೆ ಲಾಭ ಆಗ್ತತೆ, ಮತ್ತೆ ಇಳುವರಿ ಇಲ್ಲದ್ರೆ ಲಾಭ ಇಲ್ಲ.
ಹೌದು.
ಅಲ್ಲಿ ಎಲಿ ಆತ. ಹೋದ ವರ್ಷ ಲಾಸ್ ಆಯ್ತು.
ಹೌದು.
ಹೋದ ವರ್ಷ ಲಾಸ್, ಹೋದ ವರ್ಷ ಲಾಸ್. ಈ ವರ್ಷ ಇಳುವರಿ ಬಂದ್ರೆ ಲಾಭ ಆಗ್ತತೆ, ಮತ್ತೆ ಇಳುವರಿ ಬರೋದ್ರಾಗೈತಿ.
ರೇಟ್ ಕೂಡ ಇರ್ಬೇಕು ಸರ್. ಯಾಕಂದ್ರೆ ಇಳುವರಿ ಐತೆ ಅಂತಂದು ನಾವೇನ್ ಖುಷಿ ಪಡಂಗಿಲ್ಲ. ಖುಷಿ ಪಡೋದು ಬರೀ ಇಳುವರಿಗೆ ಅಂದಲ್ಲ, ಅದ್ರ ಸರಿ ರೇಟ್ ಮಾರ್ಕೆಟ್ ರೇಟ್ ಇದ್ರಿಗಿನೇ ಮಾರ್ಕೆಟ್ ಮೇಲೆ ಫಿಕ್ಸ್ ರೇಟ್ ಇಲ್ಲ. ಅದಕ್ಕೆ ಫಿಕ್ಸ್ ರೇಟ್ ಮಾಡಿದ್ರಿಗಿನೇ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲ್ಲಿ ಕೇಳ್ಕೊಳ್ತೀವಿ, ನೋಡೋಣ ಈ ತರ ಮಾರ್ಕೆಟ್ ಇವತ್ತಿನ ಮಾರ್ಕೆಟ್ ಏನಾಗುತ್ತೆ ನೋಡ್ಕೊಂಡು ನಾವು ನೋಡೋಣ, ಕೇಳೋಣ ಅವ್ರು ಏನಂತಾರ ಗೊತ್ತಾಗುತ್ತೆ. ನಮ್ಮ ಭಾಗದ MLA Ganesh ಇದ್ದಾರೆ, ಅವ್ರನ್ನ ಕೇಳೋಣ, ನೋಡೋಣ ಸರ್.
ನೋಡಿದ್ರಲ್ಲ ವೀಕ್ಷಕರ, ಇವತ್ತು ರೈತರ ಪ್ರತಿಯೊಬ್ಬ ಬ್ಯಾಡಗಿ ಮಾರ್ಕೆಟ್ ಅಲ್ಲಿ ನಾವ್ ಏನು ಪ್ರತಿಯೊಬ್ಬ ರೈತರನ್ನು ಕೇಳಿದ್ರು ಇಲ್ಲಿ ಬರ್ತಕ್ಕಂಥದ್ದು ಏನಂದ್ರೆ, ಆ ಮೆಣಸಿನಕಾಯಿ ಕೂಡ ಒಂದು ಬೆಂಬಲ ಬೆಲೆ ನೀಡ್ಬೇಕಂತೇಳಿ ರೈತರು ಕೂಡ ಮನವಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಕರೆಗೆ 1 ಲಕ್ಷಕ್ಕಿಂತ ಜಾಸ್ತಿ ಖರ್ಚಿಟ್ಟು ಮತ್ತೆ ಅದಕ್ಕೆ ನಾವೇ ಖರ್ಚಿಟ್ಟು ಅದಕ್ಕೆ ಬಡ್ಡಿ ಏನು ಎಲ್ಲ ಲಾಸ್ ಆಗಿ ಪ್ರತಿ ವರ್ಷ ಲಾಸ್ ಆದ್ರೆ ನಾವು ರೈತರು ಯಾವಾಗ ಉಳಿಬೇಕು, ಯಾವಾಗ ಲಾಭ ಆಗ್ಬೇಕು, ಮಕ್ಕಳು ಹೆಂಡತಿ ಮಕ್ಕಳು ಯಾವ ರೀತಿ ಸಾಕ್ಬೇಕು ಅಂತ ಹೇಳಿ ಅವ್ರದ್ದು ಒಂದು ವಾದ ಆಗಿದೆ. ಸೊ ಈ ವಿಡಿಯೋದಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ, ಯಾವತ್ತೂ ರೈತರಿಗೆ ಒಳ್ಳೇದಾಗ್ತಾ ಇಲ್ಲ ಈ ಪ್ರಸ್ತುತ ಸಮಯದಲ್ಲಿ. ರೈತರು ಯಾವಾಗ್ಲೂ ಲಾಸ್ ಆಗ್ತಾ ಇದ್ದಾರೆ. ಸೊ ಲಾಭ ಅಂತೂ ಆಗ್ತಾ ಇಲ್ಲ ಈ ಸಿಚುವೇಶನ್ ಅಲ್ಲಿ. ಸೊ ಹೀಗೆ ಹೋದ್ರೆ ಮೆಣಸಿನಕಾಯಿ ಕೂಡ ಬೆಳೆಯೋದು ಕೂಡ ಬಿಟ್ಬಿಡ್ತಾರೆ ರೈತರು. ಸೊ ಈ ವಿಡಿಯೋ ನೋಡಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ. ಸೊ ರೈತರಲ್ಲಿ ಸ್ವಲ್ಪ ಮೆಣಸಿನಕಾಯಿ ಕೂಡ ಬೆಂಬಲ ಬೆಲೆ ನೀಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀವಿ.
ಕರಿಯಪ್ಪ, ದುರ್ಗ.
ಯಾವ್ರಣ?
ಬಾದ್ನೆಟ್ಟಿ.
ನಿಮ್ಮ ಹೆಸರಣ?
ನಮ್ಮ ಹೆಸರು ಸುರೇಶ್ ವಿ ಅಂತೇಳಿ.
ಯಾವ್ರಣ?
ನಮ್ದು ಮಾರ್ಲಮಡಿಕೆ, ಒಳಗುಂದ ಹತ್ರ ಬರುತ್ತೆ.
ಒಳಗುಂದಿ ಹತ್ರ. ನೀವು ಎಷ್ಟು ಎಕರೆ ಬೆಳೆ ಬೆಳೆದ್ರಣ್ಣ ಈ ವರ್ಷ ಮೆಣಸಿನಕಾಯಿ?
2 ಎಕರೆ.
ಯಾವ ಕಾಯಿ?
5531.
ಹೌದಾ? ಎಷ್ಟು ಇವಾಗ ಎಷ್ಟು ಚೀಲ ಹಾಕಿ ಬಂದಿರಿ?
25 ಚೀಲ.
ಹೆಂಗೈತಿ ಈ ವರ್ಷ ರೇಟು?
ರೇಟ್ ಸ್ವಲ್ಪ ಹೋದ ವರ್ಷ ರೇಜ್ ಇದ್ದಿದ್ದಿಲ್ಲ ಮಾರ್ಕೆಟ್. ಈ ವರ್ಷ ಸ್ವಲ್ಪ ರೇಜ್ ಕಾಣ್ತೈತೆ.
ಇಳುವರಿ ಎಷ್ಟು ಬರುತ್ತೆ ಒಂದ್ ಎಕರೆ ನಿಮಗೆ ಈ ವರ್ಷ?
ಒಂದ್ 12ರಿಂದ 13 ಕ್ವಿಂಟಲ್ ಬರ್ಬೋದು.
ಅಷ್ಟು ಹೋದ ವರ್ಷ?
ಹೋದ ವರ್ಷ ಬಾಳ ಬಂದಿತ್ತು ರೇಟು. ಆದ್ರ
ರೇಟ್ ಇದ್ದಿಲ್ಲ ಅಂದ್ರೆ ನಿಮ್ದು
ರೇಟ್ ಇದ್ದಿದ್ದಿಲ್ಲ, ಕಾಯಿನು ಬಾಳ ಇತ್ತು, ರೇಟ್ ಅಂತ ಇದ್ದಿದ್ದಿಲ್ಲ.
ಈ ವರ್ಷ ಹೆಂಗೈತೆ?
ಈ ವರ್ಷ ರೇಟ್ ಇದೆ, ಕಾಯಿ ಇಲ್ಲ.
ರೇಟ್ ಇದೆ, ಬಟ್ ಕಾಯಿ ಇಲ್ಲ. ನಮಸ್ಕಾರ, ನಮ್ಮ ಹೆಸರು ಸುರೇಶ್ ವಿ ಅಂತೇಳಿ.
ನಿಮ್ಮ ಹೆಸರು?
ನಮ್ಮ ಊರು ಬಂದ್ಬಿಟ್ಟು ಮಾರ್ಲಮಡಿಕೆ, ಒಳಗುಂದ ಹತ್ರ ಬರುತ್ತೆ. ಇವು ಬ್ಯಾಡಗಿ.
ಬ್ಯಾಡಗಿಕಾಯಿ ಅಣ್ಣ?
ಹಾ, ಬ್ಯಾಡಗಿ ಇವು. ನಾವು ಬಂದ್ಬಿಟ್ಟು ಪ್ರದೀಪ್ ಟ್ರೇಡರ್ಸ್ಗೆ ಮತ್ತೆ ಶ್ರೀರಾಮ್ ಫ್ರೈಸಸ್ಗೆ ಹಾಕಿದೀವಿ. ಇದಕ್ಕೂ ಮುಂಚೆನೂ ಅವರು ನಮ್ಮೂರಿಂದ ಹಾಕಿದ್ರು ಇದೇ ಅಂಗಡಿಗೆ. ಅವರು ರೇಟ್ ಚೆನ್ನಾಗಿ ಹೋಗಿದೆ, ಅದೇ ರೀತಿ ಮಾಡ್ಕೊಡ್ತಾರೆ ಅಂತೇಳಿ ನಮಗೆ ಕ್ಲಾರಿಟಿ ಇದೆ. ಅದಕ್ಕೋಸ್ಕರ ಇದೇ ಅಂಗಡಿಗೆ ಬಂದಿದ್ದೀನಿ ನಾನು.
ಎಕರೆಗೆ ಎಷ್ಟು ಬೆಳೆದ್ರಿ?
ಎಕರೆಗೆ ಈಗ ಏನಿಲ್ಲ ಅಂದ್ರೆ ಈ ಎಕ್ರಿ ಅಂದ್ರೆ ಬಹಳ ಒಂದು ಈಗ ಪೊಸಿಷನ್ ಒಂದು 8 ಕ್ವಿಂಟಲ್ ಬರ್ಬೋದು.
ಬ್ಯಾಡಗಿಕಾಯಿ.
ಬ್ಯಾಡಗಿ ಕಾಯಿ.
ರೇಟ್ ಹೆಂಗ್ ಹೋಗಿ ಹೋದ್ ಮಾರ್ಕೆಟ್?
ಹೋದ್ ಮಾರ್ಕೆಟ್ 42,000 ಹೋಗಿದಾವ ನಮ್ಮೂರ್ದೇ.
ಹೌದಾ?
40,000, 42,000 ಹೋಗಿದಾವ.
ನಿಮ್ಮೂರಲ್ಲಿ ರೇಟ್ ಹೋಗಿರೋದಕ್ಕೆ ಈ ಅಂಗಡಿ ಹಾಕಿ ನಂದು ಕೂಡ ರೇಟ್ ಆಗೋದು ಅಂತ ನಿರೀಕ್ಷೆಯಲ್ಲಿ ಬಂದಿದ್ದೀವಿ.
ನಿರೀಕ್ಷೆಯಲ್ಲಿ ಬಂದಿದ್ದೀನಿ.
ನಿಮ್ದು ಎಷ್ಟು ಕಾಯಿ, ಎಷ್ಟು ಚೀಲ ಐತಿ ಕಾಯಿ?
ಇದು ಬಂದ್ಬಿಟ್ಟು 11 ಚೀಲ ಇದೆ.
ಹೌದಾ? ನೀವು ಟೆಂಡರ್ ಬಂದ್ಮೇಲೆ ಮತ್ತೆ ನಿಮ್ದು ರೇಟ್ ಬಂದು ನಾನು ವಿಡಿಯೋ ಮಾಡ್ತೀನಿ, ನೋಡೋಣ ಎಷ್ಟು ರೇಟ್ ಹೋಗೈತೆ ಅಂತ ಹೇಳಿ.
ಓಕೆ ಓಕೆ ಓಕೆ, ಹಾ, ಓಕೆ, thank okay, thank.
ಬ್ಯಾಡಗಿ ಕಾಯಿ. ಓಕೆನಾ? ಆಮೇಲೆ ಬರ್ತೀನಿ, ಓಕೆನಾ? ಎಲ್ಲರದು ರೈತರದು ಏನಪ್ಪಾ ಪ್ರಶ್ನೆ ಅಂದ್ರೆ, ಈಗ ಕಬ್ಬಿಗೆ ಯಾವ ರೀತಿ ಬೆಂಬಲ ಬೆಲೆ ಸೂಚನೆ ಮಾಡಿದಾರೋ ಅದೇ ರೀತಿ ಮೆಣಸಿನ್ಕಾಯಿ ಕೂಡ ಮಾಡ್ರಿ ಅಂತ ಒಂದ್ ನಾಲ್ಕು ರೈತರು ಮಾತಾಡಿಸಿದಾಗ ಆ ಉತ್ತರ ಬಂತು.
ಹಾ
ನಿಮ್ಗೆ ಏನ್ ಅನಿಸುತ್ತೆ?
ಹಾ, ಅದೇ ತರ ಮಾಡಿದ್ರು ನಮ್ಗೆ ರೈತರಿಗೆ ಬಹಳ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್
ಅನುಕೂಲ ಅನ್ನೋದೇನಿಲ್ಲ, ನಮ್ಗೆ ಕ್ಲಾರಿಟಿಯಾಗಿ ಅನುಕೂಲನೇ ಆಗುತ್ತೆ ಇನ್ನ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ ರೀತಿ ಸಿಕ್ಕರೆ ನಮ್ಮ ಅವರು ಕರೆಕ್ಟಾಗಿ ವರ್ಷ ವರ್ಷ ಇದೇ ರೇಟಾಗಿ ಸಿಗುತ್ತೆ ಅನ್ನೋದು ಇರುತ್ತೆ.
ಹ್ಮ್
ಒಂದ್ ವರ್ಷ ಕಡಿಮೆ ಇರುತ್ತೆ, ಒಂದ್ ವರ್ಷ ಜಾಸ್ತಿ ಇರ್ತದೆ, ಇದು ಹೆಚ್ಚು ಕಡಿಮೆ ಆಗ್ತಾ ಇರುತ್ತಲ್ಲ.
ನೀವು ಖರ್ಚು ಇಡಿದ್ರಲ್ಲ, ಎಕರೆಗೆ ಎಷ್ಟು ಖರ್ಚು ಇಟ್ಟಿದ್ರಿ?
ಎಕ್ರಿಗೆ ಏನಿಲ್ಲ ಅಂದ್ರೂ ಲಕ್ಷ ಬರ್ತದೆ ಎಕ್ರಿಗೆ ನಮ್ಗೆ.
ಪಟ್ಟಿ ಎಷ್ಟು ಬರುತ್ತೆ ಫೈನಲ್ ಒಂದ್ ಎಕರೆ ಪಟ್ಟಿ ನಿಮ್ದು?
ಈಗ ರೇಟ್ ಇದೆ ಅಂದ್ರೆ ಜಾಸ್ತಿ ಬರ್ತದೆ, 1.5 ಬಂದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಈಗ ಅದಕ್ಕಿಂತ ಕಡಿಮೆ ಬಂತಂದ್ರು ಭಾರಿ ಇದಾಗ ಲಾಸ್ ಆಗುತ್ತೆ.
ಒಂದ್ ಎಕರೆಗೆ ಖರ್ಚು ತೆಗೆದು ಎಲ್ಲಾ ತೆಗೆದು ನಿಮಗೆ ಫೈನಲಿ ಎಷ್ಟು ಉಳಿಬೋದು?
ಏನು ಉಳಿದ್ರು 20-30 ಸಾವಿರ ಅಷ್ಟೇ ಉಳಿಯೋದು.
ಅಷ್ಟೇನಾ?
ಆ ಹೋದ ವರ್ಷ ಏನು ಉಳ್ದಿಲ್ಲ, ಹಂಗಂದ್ರೆ ಏನಾಗಿದೆ ಹೇಳ್ರಿ?
ಈ ವರ್ಷ ಆದ್ರೆ ಏನಾದ್ರು ಉಳಿಬೋದು ನನಗೆ.
ರೇಟ್
ರೇಟ್ ಮೇಲೆ ಡಿಪೆಂಡ್ ಅದು.
ಬೆಂಬಲ ಬಗ್ಗೆ ನಿಗದಿ ಮಾಡಿದ್ರೆ ಚೆನ್ನಾಗ್ ಅನಿಸ್ತದ ನಿಮಗೆ?
ಚೆನ್ನಾಗ್ ಅನ್ಸುತ್ತೆ.
ವಿಡಿಯೋ ಆಗಿತ್ತು. ನಮಗೆ ಸಿಕ್ಕಂತ ರೈತರನ್ನ ಮಾತಾಡ್ಸಿದೀನಿ. ಆದಷ್ಟು ನನ್ನ ಏನ್ ಅನ್ಕೊಂಡಿನಿ ಅದನ್ನ ಮಾತಾಡ್ಸಿದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತ ಬೆಲ್ ಬಟನ್ ನ ಕ್ಲಿಕ್ ಮಾಡಿ. ಧನ್ಯವಾದಗಳು.